ನಮಸ್ತೆ ವೀಕ್ಷಕರೇ, ನಾನು ಡಾಕ್ಟರ್ ಸೌಮ್ಯಶ್ರೀ ಶರ್ಮಾ, Sasya Sanjeevini Panchakarma ಆಸ್ಪತ್ರೆ, ಅಶೋಕವನ, ಗೋಕರ್ಣ. ಇವತ್ತು ನಾನು ನಮ್ಮ ಗೋಮಾಳದ ಒಂದು ಮಕ್ಕಳ ವಿಭಾಗಕ್ಕೆ ಬಂದಿದ್ದೀನಿ. ಮಕ್ಕಳು ಆಟ ಆಡ್ತಾ ಇದ್ದಾರೆ ಎಲ್ಲರೂ ಕೂಡ, ನೀವು ನೋಡ್ಬೋದು. ಇವಳು ಶುಕ್ರಿ, ಇವನು ಸುಬ್ಬು, ಹಾಗೆ ಇಲ್ಲಿ ಶ್ರೀರಾಮ ಅಥವಾ ಬಲರಾಮ, ಅವನು ಗಣಪ. ಎಲ್ಲ ಶುಕ್ರಿ ಬೇಕಾ? ನಾನು ಎಲ್ರಿಗೆ ಕೊಡಲಿಕ್ಕೆ ಬಾಳೆಹಣ್ಣು ತಂದಿದ್ದೆ, ಆದರೆ ಅವ್ರು ಇವಾಗ ಎಷ್ಟು ಆಟದ ಮೂಡಲ್ಲಿದ್ದಾರೆ ಅಂತಂದರೆ ಬೇರೆ ಏನು ಅವ್ರಿಗೆ ಕಾಣಿಸ್ತಾನೆ ಇಲ್ಲ. ಶುಕ್ರಿ, ಇವಳು ಶುಕ್ರವಾರ ಹುಟ್ಟಿದ್ದು, ಹಾಗಾಗಿ ಅವಳಿಗೆ ಶುಕ್ರಿ ಅಂತ ನಾಮಕರಣ ಮಾಡಿದ್ದು. ಅವನು ಸುಬ್ಬು ಹುಟ್ಟಿದ್ದು ಚಂಪಾಷಷ್ಠಿಯ ದಿವಸ. ಬಾಳೆಹಣ್ಣು ಬೇಕಾ? ಹ್ಞೂ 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 ಹಾಂ ತಿನ್ನ, ಥ ಥ ಥ ಥ ಹ್ಞೂ ತಿನ್ನು, ಹಾಗೆ ತಿನ್ನು, ಎಲ್ರಿಗೂ ಕೊಡವಾ, ಜಗ ಜಗ ತಿನ್ನು. ಶುಕ್ರಿ ಸೀನ್ತಾ ಇದ್ದಾಳೆ. ಸುಬ್ಬು, ಹುಲ್ಲು ಜಗತ್ತಿದ್ಯಾ ಮಗ? ಎಲ್ಲ ನೋಡ್ತಾ ನೋಡ್ತಾ ಎಷ್ಟು ದೊಡ್ಡವರಾಗ್ಬಿಡ್ತಾರೆ. ತುಂಬ ದಿನ ಆಗಿತ್ತಲ್ವಾ ಗೋಶಾಲೆನ ನಿಮ್ಮೆಲ್ಲರಿಗೂ ತೋರಿಸ್ದೆ. ಬಲರಾಮನ ನಂತರದಲ್ಲಿ ಏನೋ ಒಂಥರ ನೋವು, ಏನೋ ಒಂಥರ ಬೇಜಾರು. ಹಾಗಾಗಿ ಇಲ್ಲಿ ಬಂದರೂ ಕೂಡ because live ಹೋಗೋದು ಅಥವಾ ವಿಡಿಯೋ ಶೂಟ್ ಮಾಡೋದು ಅಂತಂದರೆ ಅಲ್ಲಿ ಬಲರಾಮ ಇಲ್ಲದೆ ಅದನ್ನು ಕಲ್ಪನೆನೂ ಮಾಡ್ಕೊಳಕ್ಕಾಗ್ತಿರ್ಲಿಲ್ಲ. ಹಾಗಾಗಿ ಮತ್ತು ಎಷ್ಟೊಂದು ಜನ ಸ್ಟಾಫ್ಗಳು ಕೂಡ, ಅಯ್ಯೋ ಮೇಡಮ್ ದೃಷ್ಟಿ ಆಗೋಯ್ತು, ವಿಡಿಯೋ ಮಾಡಿ ಮಾಡಿ ದೃಷ್ಟಿ ಆಗೋಯ್ತು ಬಲರಾಮನಿಗೆ ಅಂತ ತುಂಬ ಬೇಜಾರು ಮಾಡ್ಕೊಳ್ತಾ ಇದ್ರು. ಹಾಗಾಗಿ ನನಗೆ ಆ ಕ್ಯಾಮ್ರಾ ತರಕಿದಕ್ಕೆ ಅದು ಒಂದು ಪಾಪ ಪ್ರಜ್ಞೆ ಕಾಡ್ತಾ ಇತ್ತು, ಹೌದಾ ಏನಾದರೂ ಹೀಗೆ ಆಗೋಯ್ತಾ ಅಂತ. ಅಂದರೆ ನೋಡಿ, ನಿಮ್ಮ ಮನಸ್ಸು ದುರ್ಬಲ ಆಗಿದ್ದಾಗ ನೀವು ತುಂಬ ನೋವಲ್ಲೋ ಕೋಪದಲ್ಲೋ ಅಥವಾ ಅತಿಯಾದಂತಹ ಒಂದು ಎಕ್ಸ್ಟ್ರೀಮ್ ಇಮೋಷನ್ಸಲ್ಲಿ ನೀವಿದ್ದಾಗ, ಅದು ಪ್ರೀತಿ ಇರ್ಬೋದು, ದ್ವೇಷ ಇರ್ಬೋದು, ಕೋಪ ಇರ್ಬೋದು, ಯಾವುದೇ ಒಂದು ಎಕ್ಸ್ಟ್ರೀಮ್ ಇಮೋಷನ್ಸಲ್ಲಿ ಇದ್ದಾಗ ನಿಮ್ಮ ಮನಸ್ಸು ಎಷ್ಟು ದುರ್ಬಲ ಆಗಿಬಿಡುತ್ತೆ ಅಂತಂದರೆ ಎಲ್ಲದೂ ಕೂಡ ಅದು ಸತ್ಯ ಅಲ್ಲ ಅಂತ ಅನಿಸಿದ್ದು ಕೂಡ ಆ ಕ್ಷಣದಲ್ಲಿ ಸತ್ಯ ಅಂತ ಅನಿಸುತ್ತೆ. ಹಾಗೆ ಅದೇ ಕಾರಣಕ್ಕೆ ಸುಮ್ಮನೆ ಇದ್ದೆ. ಬಟ್ ಎಷ್ಟೊಂದು ಜನ ನನಗೆ ಪರ್ಸ್ನಲ್ ಮೆಸೇಜ್ ಮಾಡ್ತಾ ಇದ್ರಿ, ಏ ರಾಮ ಬಾಯ್ಲಿ, ಶ್ರೀರಾಮ ಬಾಯ್ಲಿ, ಪರ್ಸ್ನಲ್ ಮೆಸೇಜ್ ಮಾಡ್ತಾ ಇದ್ರಿ, ಒಮ್ಮೆ ಹಸುಗಳನ್ನ ತೋರಿಸಿ, ಕರುಗಳನ್ನ ತೋರಿಸಿ ಅಂತ. ಹಾಗಾಗಿ ಇವತ್ತು ಧೈರ್ಯ ಮಾಡಿ ಮತ್ತೆ ಪುನಃ ಶೂಟ್ ಮಾಡ್ತಾ ಇದ್ದೀನಿ ನಿಮ್ಮೆಲ್ಲರಿಗೋಸ್ಕರ. ಇವ ಕಬ್ಬಿನ ಜಲ್ಲೆ ತಿಂತಾ ಇದ್ದಾನೆ. ಇವನು ಚಂಪಾಷಷ್ಠಿಯ ದಿನ ಹುಟ್ಟಿದವನು.
ಇವ ಗಣಪ. ಗಣಪ ಅಂದರೆ ಈ ಗಣಪ ಅನ್ನುವಂಥ ಹೆಸರು ಇವನಿಗೆ ಕೊಟ್ಟಿದ್ದು ಯಾಕೆ ಅಂತಂದರೆ, ಇವನು ವಿನಾಯಕ ಚತುರ್ಥಿಯ ದಿನ ಹುಟ್ಟಿದವನು. ಗಣಪ, ಶ್ರೀರಾಮ. ಹ್ಞೂ ನೋಡ್ ನೋಡಲ್ಲಿ ಫೈಟಿಂಗ್ ಮಾಡಬಾರ್ದು. ಹ್ಞೂ ಶುಭು ಶುಭು ಏ ಎಂತ ತಿಂತಿದ್ದೆ? ಎಂತ ನನ್ನ ಕೆನ್ನೆ ತಿನ್ನಾಡ್ದ? ಇದನ್ನ ತಿನ್ನು, ಬಾಳೆಹಣ್ಣು ತಿನ್ನು. ಬಾಳೆಹಣ್ಣು ಬೇಡ್ದಡ ನನ್ನ ಮುಖದ ಕಣ್ಣು. ಶುಭ ಬಾಳೆಹಣ್ಣು ತಿಂಬುದು ಬಿಟ್ಕೊಂಡೆ. ಬಿಸಿಲೆಲ್ಲ ಆಟ ಆಡ್ತಾ ಇದ್ರಲ್ಲವ. ಯಮ್ಮ ಗಿಲಿ ಗಿಲಿ ಆಯ್ತು. ನೀನು ಬಾಳೆಹಣ್ಣು ತಿನ್ನು. ಹ್ಞೂ ಹ್ಞೂ ಬಾಳೆಹಣ್ಣು ಬೇಡ್ದಡ ಅವಂಗೆ, ನನ್ ತಿನ್ನ ಬೇಡ, ನೀ ತಿನ್ನ ಬಾಳೆಹಣ್ಣು ತಿನ್ನು. ಯಾಕೆ ಯಾಕೆ ನನ್ನನ್ನು ತಿಂತೀಯಾ ಶುಭೋ? ನೀ ತಿನ್ನು ಮಗ, ಹ್ಞೂ ತಿನ್ನು ಬಾಳೆಹಣ್ಣು. ಹ್ಞೂ ಕೈ ನನ್ನ ಕೆನ್ನೆ ಎಲ್ಲಾದರೂ ನೋಡಿದ್ದೀರಾ ಬಾಳೆಹಣ್ಣು ಬೇಡ ಅಂತ ಹೇಳಿ ನನ್ನ ಕೈ ತಿಂತಾ ಇರೋದು? ಹ್ಞೂ ಸಸ್ಯಾಹಾರಿನೋ ಮಾಂಸಾಹಾರಿನೋ ನೀನು? ಹ್ಞೂ ಹ್ಞೂ ಹಿಂಗೆ ಬೇಕಾ? ಹ್ಞೂ ಹ್ಞೂ ನೋಡು, ಅವ್ನು ನೋಡು ಬಾಳೆಹಣ್ಣು ತಿಂತಿದ್ದ, ನೀನು ತಿನ್ನು. ಹೊತ್ತಾಯ್ ಕಳಡ್ದ. ಶ್ರೀರಾಮ ಬಲರಾಮ ಬಾಯ್ಲಿ ನೋಡಿ ನಮ್ಮ ಗಣಪ. ಗಣಪಂಗೆ ಕೋಡು ಒಪ್ಪಲು ಶುರುವಾತು. ಅರೇ ರೇ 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 ಶುಕ್ರಿ, ಎಲ್ಲಿಂದ ಓದ್ ಬಂದೆ ನೀನು? ಶುಕ್ರಿ ಎಲ್ಲಿಂದ ಓಡ್ ಬಂದೆ? ಗಣಪ, ಓ ಗಣಪ ನೋಡಿ, ಗಣಪನ ಕಿವಿ ನೋಡಿ. ಎಲ್ಲ ಕೂತ್ಕೊಂಡು ಬಿಸಿಲು ಕಾಸುವ ಕೆಲಸ ಈಗ. ಗಣಪಂಗಂತೂ ಬಾಳೆಹಣ್ಣು ಬೇಡ ಎಂತೂ ಬೇಡ, ಆರಾಮಿದ್ದ. ಬಾರೆ ಸುಮಂಗಲ ಬಂತು. ಯೋಗಿನಿ ಬಾ, ಬಾಳೆಹಣ್ಣು ಬಾ ಬಾ.
ಬಾ ಯೋಗಿನಿ, ಹತ್ರ ತಪ್ಪಲಡ್ಡಿಲ್ಲ ಬಗೆಲೆ ಬಾರೆ ಬಾ, ಇಲ್ಲಿ ಬಾರೆ ಯೋಗಿನಿ, ಬಾ ಬಾ. ನಾ ಕರೀತಾ ಇದ್ದೆ, ನೀ ಅಲ್ಲಿ ಕ್ಯಾಮ್ರಾ ಮೂಸಲು ಒಪ್ಪದಂಥದ್ದು. ಶುಕ್ರಿ ಯೋಗಿನಿ ಇವಳು ಥೋ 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 ಮಣ್ಣಲ್ಲಿ ಬೀಳಿಸ್ಕೊಂಡೆ ತಿಂದನ ನೀನು. ಹಾಂ, ಬಾಳೆಹಣ್ಣು ಬೇಕಾ? ಆರಾಮಿದ್ಯಾ ಯೋಗಿನಿ? ಹೌದು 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 ಹೌದು. ಹಾಂ, ಆ ಹಾ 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 ಹಾಂ. ಬಾಳೆಹಣ್ಣು ತಿಂಬುದು ಬಿಟ್ಕೊಂಡು ಮುದ್ದು ಮಾಡಿಸ್ಕೊಂಡ್ರೆ ಪ್ರೀತಿಯಾ ನಿಂಗೆ? ನೋಡು ಶ್ರೀರಾಮ, ಬಾಳೆಹಣ್ಣು ಬೇಡದಡ ಅಂತ. ಹಾಂ, ಇಲ್ಲ ಇಲ್ಲ. ಹಾಂ ನೋಡಿ, ಎಲ್ಲಾದರೂ ನೋಡಿದ್ರ ತಿನ್ನೋದು ಬಿಟ್ಕೊಂಡು, ಅದರಲ್ಲೂ ಬಾಳೆಹಣ್ಣು ಅಂದರೆ ಎಲ್ರಿಗೂ ಅಲ್ಲಿ ನೋಡು ಅಲ್ಲಿ ನೋಡು ಅಲ್ಲಿ ನೋಡಲ್ಲ, ಥೋ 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 ಥೋ. ಇಲ್ಲೇ ಪುಟ್ಟ, ಇಲ್ಲೇ. ಶ್ರೀರಾಮ ಎಂತ ಕಿಲಾಡಿ ಮಾಡೋದು ನೀನು? ಆ ಶ್ರೀರಾಮ್ ಬಂದು ಯೋಗಿನಿ ಹೊಟ್ಟೆ ಒಳಗಿಂದ ಹೊಕ್ಕಿ. ಹೌದು ಹೌದು, ಹಾಂ ನೀನು ತಿನ್ನು. ಹ್ಞೂ, ಬರೀ ಬೀಳಿಸ್ಕೊಂಬುದು ಗಲೀಜು ಮಾಡ್ಕೊಂಬುದು. ಹ್ಞೂ ಶುಕ್ರಿ, ನನ್ನ ತಲೆ ತಿಂತೀಯ ನೀನು ಯೋಗಿನಿ? ಎಲ್ರಿಗೂ ಬರೀ ಮುದ್ದು ಮಾಡಿಸ್ಕೊಳ್ಳವಡ ಈಗ. ಹ್ಞೂ, ಎಷ್ಟು ದಿನ ಆಗಿತ್ತು ಅಲ್ದ ಯೋಗಿನಿ ನೀನು ಮುದ್ದು ಮಾಡ್ದಾಗಿದ್ದಯ್ಯ? ಹ್ಞೂ ತಕಂದ. ಹ್ಞೂ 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 ಹೌದೇ ಹೌದೇ, ಆಹಾ. ಹ್ಞೂ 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 ಹ್ಞೂ. ಎಷ್ಟು ಚಂದಿ ಸರ ಹೈಕಂಜೆ ನೀನು, ಅಷ್ಟು ಚಂದಿ ಸರ ಹೈಕಂಜೆ. ಹ್ಞೂ, ಈ ಮುಕ್ತ ಗೋಶಾಲೆನ ಮೊನ್ನೆ ಲೋಕಾರ್ಪಣೆ ಮಾಡಿದ್ವಿ ನಮ್ಮ ಬ್ರಹ್ಮಶ್ರೀ ದೈವರಾತರ ಜನ್ಮದಿನದಂದು. ಎಲ್ಲರೂ ಎಷ್ಟು ಸ್ವಚ್ಛಂದವಾಗಿ ಓಡಾಡಿಕೊಂಡು, ಎಲ್ಲರೂ ಕೇಳ್ತಿದ್ರಲ್ವಾ ಯಾಕೆ ಚೈನಲ್ಲಿ ಇಟ್ಟಿದ್ದೀರಾ ಚೈನಲ್ಲಿ ಇಟ್ಟಿದ್ದೀರಾ ಅಂತ. ಇವಾಗ ನೋಡಿ, ನಿಮ್ಮೆಲ್ಲರ ರಿಕ್ವೆಸ್ಟನ್ನು ಪರಿಗಣನೆ ಮಾಡಿ ಎಲ್ಲ ಹಸುಗಳಿಗೆ ಕೇವಲ ಒಂದಲ್ಲ, ಇಂತಹ ಐದು ಮುಕ್ತ ಗೋಶಾಲೆಗಳನ್ನ ಮಾಡಿದ್ದೀವಿ. ಐದು ಆವಾರಗಳನ್ನ ಮಾಡಿ ಇಲ್ಲೆಲ್ಲ ಪುಟಾಣಿ ಮಕ್ಕಳುಗಳೇ ಇರುವಂಥದ್ದು. ಇನ್ನೊಂದರಲ್ಲಿ ಸ್ವಲ್ಪ ದೊಡ್ಡ ವಯಸ್ಸಿನವರು, ಮತ್ತೊಂದರಲ್ಲಿ ಇನ್ನೂ ಸ್ವಲ್ಪ ದೊಡ್ಡವರು, ಹೀಗೆ ಗುಂಪುಗಳನ್ನಾಗಿ ಮಾಡಿ ಮುಕ್ತ ಗೋಶಾಲೆ, ಐದು ಮುಕ್ತ ಗೋಶಾಲೆಯನ್ನ ಮೊನ್ನೆ ಬ್ರಹ್ಮರ್ಷಿ ದೈವರಾತರ ಜನ್ಮದಿನದಂದು ನಾವು ಲೋಕಾರ್ಪಣೆಯನ್ನ ಮಾಡಿರುವಂಥದ್ದು. ಹೌದು, ಆರಾಮಾಗಿ ಓಡಾಡ್ಕೊಂಡು ನೋಡಿ, ಬಿಸಿಲು ಕಾಸ್ಕೊಂಡು. ಈ ಅದರಲ್ಲೂ ದೇಸಿ ಹಸುಗಳಲ್ಲಿ ಏನು ಹೇಳ್ತಾರೆ ಅಂತಂದರೆ, ಅವುಗಳ ಈ ಭುಜ ಏನಿರತ್ತಲ್ವ, ಹಾಂ ಭುಜ ತಿನ್ನು ತಿನ್ನು ಮಗ ಶುಕ್ರಿ ತಿನ್ನ. ಏಯ್ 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 ಇಲ್ಲ ನೋಡು ಎಂತ ಮಾಡ್ತಿದ್ಯೆ? ತಡೆ ನಿಂಗೆ ತೆಕ್ಕೊಡವಾ, ತಗ. ಹ್ಞೂ ತಗ, ಪ್ಲೇಟ್ ತಿನ್ನಡ. ನೋಡ್ ನೋಡ್ ನೋಡಲ್ಲಿ. ಹಾಂ ಹಾಂ ತಗ. ಹ್ಞೂ ಎಂತ ಮಾಡ್ತೆ? ಕಾಲ್ ಮೇಲೆ ಮನಿಕತ್ತೀಯ ನೀ? ದೊಡ್ಡ ಜೇಗ, ಕಾಲ್ ಮೇಲೆ ಹಿಡಿತಿಲ್ಲ ನೀನು, ಕಾಲ್ ಮೇಲೆ ಮಲಗ್ಲಿಕ್ಕೆ ಹಿಡಿತಿಲ್ಲ ನೀನು. ಇಲ್ಲೇ ಮನಿಕ, ಇಲ್ಲೇ ಕೂತ್ಕೊ ನೆಲಕ್ಕೆ. ಹ್ಞೂ ಹ್ಞೂ ಎಲ್ಲರೂ ಹೊಟ್ಟೆ ತುಂಬಿಕೊಂಡು ಸಂತೃಪ್ತವಾಗಿದ್ದಾರೆ. ಯಾರಿಗೂ ಕೂಡ ಬಾಳೆಹಣ್ಣನ್ನ ನೋಡಿದ್ರೆ ಅಯ್ಯೋ ತಿನ್ಬೇಕಂತಿಲ್ಲ. ಎಲ್ಲ ನೋಡಿ, ಎಲ್ಲ ನೋಡಿ, ಎಲ್ಲ ಹೇಗೆ ಆಟ ಆಡ್ತಿದಾರಂತ ಅಲ್ಲಿ ನೋಡಿ, ನೋಡಿ ಅಲ್ಲಿ ನೋಡಿ. ಮುಟ್ಟು ಆಟ, ಮುಟ್ಟು ಆಟ ಆಡುವನ. ಹಿಡಿ ಹಿಡಿ ಹಿಡಿ, ಓದು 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 ಹಿಡಿ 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 ಹಿಡೀರಿ. ಯಾರು ಮುಟ್ಟ ಈಗ? ಔಟ್ ಗಣಪ, ಔಟ್. ಸುಮಂಗಲೆ, ಸುಮಂಗಲೆ, ರಾಮ ಹಿಡಿ ಹಿಡಿ ಹಿಡಿ. ನಿನ್ನ ಹಿಡಿಲ್ಲ, ನಿನ್ನ ಹಿಡಿಲ್ಲ. Out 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 out, ನೀ ಔಟ್. ನಿನ್ನ ಹಿಡಿತೆ, ನಿನ್ನೆ ಓಡು ಓಡು ಓಡು. ಹಾ ಮುಟ್ಟಾಟ, ಹಾ ಓಡು ಓಡು ಓಡು. ಹಿಡೀರಿ. ನಿನ್ನ ಹಿಡಿಲ್ಲ, ನಿನ್ನ ಹಿಡಿಲ್ಲ, ನಿನ್ನ ಔಟ್. ರಾಮನ ಹಿಡಿಲ್ಲ, ಹಿಡಿಲ್ಲ, ಹಿಡಿಲ್ಲ ರಾಮ. ಇಲ್ಲಿ ಕರುಗಳಿಗೆ ಓಡಾಡಲಿಕ್ಕೆ ಜಾಗ, ಹಾಗೆ ಆಚೆ ಬಿಸಿಲು ಕಾಸ್ಬೋದು, ಈ ಕಡೆ ಇಲ್ಲಿ ಸಂಪೂರ್ಣವಾದ ನೆರಳನ್ನು ಅವು ಅನುಭವಿಸ್ಬೋದು. ಹಾಗೆ ಇಲ್ಲಿ ಕಲ್ಮರಿಗೆ ಅಂತ ಇಟ್ಟಿರುವಂಥದ್ದು, ನೀರನ್ನು ಕುಡಿಲಿಕ್ಕೆ ಕಲ್ಮರಿಗೆ. ಅಲ್ದನ ನಿಂಗೆ ಬೇಕನ ಬಾಳೆಹಣ್ಣು? ಬೇಕಾ ಬೇಕಾ ಬಾಳೆಹಣ್ಣು? ಬೇಕಾ ನಿಂಗೆ ಬಾಳೆಹಣ್ಣು? ಶುಕ್ರಿ ನೋಡೋಡ ಅಲ್ಲಿ ನೋಡಿ, ರಾಮ ಎಷ್ಟು ಚೆನ್ನಾಗಿ ನೀರು ಕುಡಿತಿದ್ದಾನಂತ. ನಿಂಗೆ ಬೇಕಾ? ಇಲ್ಲ ಅಣ್ಣ.
ಅರೇ ರೇ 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 ಶುಕ್ರಿ ಶುಕ್ರಿ. ಶ್ರಾವಣಿ ಮತ್ತು ಶಾರದಾ ಇದೇ ರೀತಿ ಓಡಾಡೋದನ್ನ ನೀವು ನೋಡಿದ್ರಿ ಅವ್ರು ಸಣ್ಣವರಿರುವಾಗ. ಈಗ ಸದ್ಯಕ್ಕೆ ಶ್ರಾವಣಿ ಮತ್ತು ಶಾರದಾ ಇಬ್ರು ಕೂಡ ಲಂಪಿ ಸ್ಕಿನ್ ಡಿಸಾರ್ಡರ್ ಬಂದು ತುಂಬ ಪಾಪ ನೋವಲ್ಲಿದ್ದಾರೆ. ಅವರನ್ನು ಐಸೋಲೇಟ್ ಮಾಡಿದ್ದೀವಿ ಅಂತಂದರೆ ಇವುಗಳಿಗೆ ಕೂಡ ಬರಬಾರ್ದು ಅಂತ ಅಲ್ಲೇ ಇನ್ನೊಂದು ಕೊಟ್ಟಿಗೆಯಲ್ಲಿ ಅವು ವಿಶ್ರಾಂತಿಯನ್ನು ಪಡಿತಾ ಇದ್ದಾವೆ. ಔಷಧಿ ಚಿಕಿತ್ಸೆಗಳೆಲ್ಲ ನಡೀತಾ ಇದೆ, ಆರಾಮಾಗ್ತಾ ಇದ್ದಾರೆ. ನಿಂಗೆ ಸಣ್ಣ ಮಕ್ಕಳದ್ದು ಹಾಕಿಕ್ಕಿದ್ವಲ್ಲ, ನೀ ದೊಡ್ಡ ಆಗೋದೆ, ನೀ ಸಣ್ಣ ಇರುವಾಗಲೇ ಹಾಕಿದ್ದು ಅಲ್ದಾ? ಹ್ಞೂ, ನಿಂಗೆ ಈ ದೊಡ್ಡ ಮಕ್ಕಳದ್ದು ಹಾಕೋಣ. ಓಕೆ, ಇದು ಸಣ್ಣ ಮಕ್ಕಳದ್ದು. ಹ್ಞೂ, ಎಂಥದ್ದು? ಹೋದೆ ಹೋದೆ ಅದಿದ್ದು ಶರ. ಮತ್ತೆ ಮುಟ್ಟಾಟ ಆಡ್ವನ, ಮುಟ್ಟಾಟ ಆಡ್ವನ. ರೆಡಿ, ಒನ್ ಟೂ ತ್ರೀ. ಯಾರು ಮುಟ್ಲಿ ಈಗ? ಯಾರು ಮುಟ್ಲಿ ಫಸ್ಟು? ಯಾರು ಮುಟ್ಲಿ? ಹ್ಞೂ, ಈಗ ನಾ ಗಣಪನ್ ಮುಟ್ತೆ. ಮುಟ್ಟು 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 ಮುಟ್ಟು. ಓದು ಓದು ಓದು, ಹಿಡಿ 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 ಗಣಪನ್ ಹಿಡಿ ಹಿಡಿ ಹಿಡಿ. ನಿನ್ ಮುಟ್ತೆ ಈಗ, ಓಡು, ನೀ ಓಡು. ಹಾ, ಓಡು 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 ಓದು ಓದು. ಹಾ, ನಿನ್ನ ಹಿಡಿಲ್ಲ, ನಿನ್ನ ಹಿಡಿಲ್ಲ. ಅಲ್ಲಿ ಹೋಗಡ, ಜಾಗಿದ್ದಲ್ಲಿ ಹೋಗು. ಹಿಡಿ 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 ಹಿಡಿ. ಬಲರಾಮ ಶ್ರೀರಾಮ ಮುಟ್ಟುತ್ತೆ ಮುಟ್ಟುತ್ತೆ. ನೋಡಿ ಶುಕ್ರಿ ಶುಕ್ರಿ ಮುಟ್ಟಾಟ ಆಡ್ವನ. ಓ ಓ ಓ ಓನೆ, ನಿನ್ ಮುಟ್ಲ ನಿನ್ ಮುಟ್ಲ. ಔಟ್, ನೀನು ಔಟ್, ಎಲ್ಲರೂ ಔಟ್, ಎಲ್ಲರೂ ಔಟ್. ಹೀಗೆ ಹಸುಗಳ ಮೈ ಮೇಲೆ ಕೈ ಆಡಿಸೋದ್ರಿಂದನೇ ನಮ್ಮ ದೇಹದ ರಕ್ತ ಪರಿಚಲನೆ ಸರಾಗವಾಗತ್ತೆ, ನಮ್ಮ ದೇಹದ ಚಯಾಪಚಯ ಕ್ರಿಯೆಗಳು ಚೆನ್ನಾಗಾಗತ್ತೆ. ಹಾಗೆ ಈ ಒಂದು ಹಸುಗಳನ್ನು ತಬ್ಬಿ ಮುದ್ದಾಡೋದ್ರಿಂದ ನಮ್ಮ ಎಲ್ಲ ರೀತಿಯ ರೋಗಗಳು ಕೂಡ ನಮ್ಮಿಂದ ದೂರ ಆಗತ್ತೆ. ಹಾ ಹಾ ಹಾ, ಔಟ್ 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 ಔಟ್. ಎಲ್ಲೋದ್ರು ಶುಕ್ರಿ? ಹಿಡ್ದೆ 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 ಹಿಡ್ದೆ. ನಮ್ಮನೆ ಶುಕ್ರಿ, ನಮ್ಮನೆ ಶುಕ್ರಿ ಹೇಗಿದ್ದಾಳೆ? ಹಾ, ಅಯ್ಯಬ್ಬ, <laughs> ಸೊ ಹೀಗೆ ವೀಕ್ಷಕರೇ, ಬಹುದಿನಗಳ ನಂತರ ನಮ್ಮ ಗೋಶಾಲೆಯ ಪುಟಾಣಿ ಕರುಗಳನ್ನು ಮತ್ತೆ ನಿಮ್ಮ ಎದುರು ತೋರಿಸುವಂತಹ ಪ್ರಯತ್ನವನ್ನು ಮಾಡಿದ್ದೇನೆ. ಹಾಗೆ ನಮ್ಮೆಲ್ಲ ಗೋವುಗಳಿಗಾಗಿ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ. ಎಸ್ಪೆಷಲಿ ಶ್ರಾವಣಿ ಮತ್ತು ಶಾರದೆಯ ಆರೋಗ್ಯ ರಿಕವರಿ ಆಗ್ತಾ ಇದೆ, ಆದರೆ ಅವರು ತುಂಬ ನೋವಲ್ಲಿದ್ದಾರೆ. ಮೈ ತುಂಬ ಆ ಗುಳ್ಳೆಗಳು ಆಗಿ ಆ ಗುಳ್ಳೆಗಳು ಒಡೆದು ಗಾಯ ಆಗಿದೆ, ಆ ಗಾಯ ಗುಣವಾಗ್ತಾ ಇದೆ. ಹಾಗಾಗಿ ಅವರೆಲ್ಲರಿಗಾಗಿ ಪ್ರಾರ್ಥನೆಯನ್ನು ಮಾಡಿ. ಶಾರದೆ, ಶ್ರಾವಣಿ ಆದಷ್ಟು ಬೇಗ ಆರೋಗ್ಯವಂತರಾಗಿ ನಿಮ್ಮೆದುರು ಇಲ್ಲಿ ಆಟ ಆಡಲಿಕ್ಕೆ ಬರೋ ಹಾಗಾಗಲಿ ಅಂತ ನೀವೆಲ್ಲರೂ ಪ್ರಾರ್ಥನೆಯನ್ನು ಮಾಡ್ತೀರಾ ಅಂತ ಭಾವಿಸ್ತೇನೆ. ನಮಸ್ಕಾರ.